ನಮಸ್ಕಾರ, ನಾನು ಶೋಭಾ. ನಾವು ಬೇಡ ಅಂತ ಬಿಸಾಕೋ ವಸ್ತುಗಳು ಕೂಡ ನಮ್ಗೆ ಎಷ್ಟೊಂದು ಉಪಯೋಗಕ್ಕೆ ಬರುತ್ತೆ ಗೊತ್ತಾ? ಪ್ಲೀಸ್ ವಿಡಿಯೋನು ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಸೋಪ್ ಅಂತೂ ಯೂಸ್ ಮಾಡ್ತೀವಿ. ಈ ಪ್ಯಾಕೆಟ್ಸ್ ಏನು ಮಾಡ್ತೀವಿ, ಕಸದ ಬುಟ್ಟಿಗೆ ಬಿಸಾಕ್ಬಿಡ್ತೀವಿ. ಬಿಸಾಕೋ ಬದಲು ನಿಮ್ಮ ಬಟ್ಟೆಗಳ ಮಧ್ಯದಲ್ಲಿ ಬೀರುವಲ್ಲಿ ಇಲ್ಲ ಕವರ್ಡಲ್ಲಿ ಇಡೋದ್ರಿಂದ ನೀವು ಓಪನ್ ಮಾಡಿದ ತಕ್ಷಣ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ಸ್ಮೆಲ್ ಇಲ್ಲ ಅಂದಾಗ ಅದನ್ನು ತೆಗೆದುಬಿಟ್ಟು ಇನ್ನೊಂದು ಇಟ್ಕೊಳ್ಳಿ. ಇನ್ನೇನು ಚಳಿಗಾಲ ಹೋಯಿತು, ಬೇಸಿಗೆ ಸ್ಟಾರ್ಟ್ ಆಗಿದೆ. ಪ್ರತಿಯೊಂದು ಸ್ವೆಟರು ಈ ಜರ್ಕಿನ್ಸ್ ಎಲ್ಲ ನಾವು ಎತ್ತಿಕ್ತಾ ಇರ್ತೀವಿ. ಎತ್ತಿಕ್ಬೇಕಂದ್ರೆ ಇದಕ್ಕೆ ತುಂಬ ಪ್ಲೇಸ್ ಬೇಕಾಗುತ್ತೆ. ನಾವು ಮಾಮೂಲಿಯಾಗಿ ಮಡ್ಚಿದೀವಂದರೆ ತುಂಬ ದಪ್ಪ ಪ್ಲೇಸು ತುಂಬ ತಗೊಳುತ್ತಲ್ವ. ನಾನು ಈಸಿಯಾಗಿ ಕಮ್ಮಿ ಪ್ಲೇಸಲ್ಲೇ ಮಡ್ಚ್ಬಿಟ್ಟು ಎತ್ತಿಕ್ಕೊಳ್ಳೋದು ತೋರಿಸ್ತಾ ಇದ್ದೀನಿ ನೋಡಿ. ಕೆಳಗಡೆಯಿಂದ ಫೋಲ್ಡ್ ಮಾಡಿಬಿಟ್ಟು ಮತ್ತು ಆ ಎರಡೂ ಕೈಗಳನ್ನ ಅದರೊಳಗಡೆಗೆ ಇಟ್ಬಿಡಬೇಕು. ಮತ್ತು ಆ ನೆಕ್ ಬಂದಿರುತ್ತಲ್ಲ ಅದನ್ನು ಅದರ ಒಳಗಡೆಗೆ ಸೇರಿಸ್ಬಿಡಿ. ಇದನ್ನು ನೀವು ಕಮ್ಮಿ ಪ್ಲೇಸಲ್ಲೇ ಇಡ್ಬೋದು. ನೋಡಿ ಎಷ್ಟು ಕಮ್ಮಿ ಚಿಕ್ಕದಾಗಿ ಮಡ್ಚಿದ್ದೀನಿ. ನಾವು ಮಾಮೂಲಿಯಾಗಿ ಮಡ್ಚಿದ್ರೆ ಅಂತೂ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ನಾವು ಜಾಸ್ತಿ ದಿನ ತೆಗಿಯಲ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಪೌಡರು ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಹಿಂಗೆ ಮಾಡೋದ್ರಿಂದ ನಾವು ಮತ್ತೆ ಇನ್ನು ಚಳಿಗಾಲನೇ ಎತ್ಕೊಳ್ಳೋದಲ್ವ, ಯಾವುದೇ ಬ್ಯಾಡ್ ಸ್ಮೆಲ್ ಬಂದಿರಲ್ಲ. ಹಳೇದೊಂದು ದಿಮ್ ಕವರ್ ಒಳಗಡೆಗೆ ಇಡ್ತಾಯಿದ್ದೀನಿ ನಾನು. ಈ ಥರ ಸ್ವೆಟರ್ಸ್ ಎಲ್ಲ ಮಾಮೂಲಿಯಾಗಿ ಈ ಥರ ಮಡ್ಚ್ಬಿಟ್ಟು ಇದ್ರೊಳಗಡೆ ಇಟ್ಬಿಡ್ತಾ ಇದ್ದೀನಿ. ನೀವು ಈ ಥರ ಇಡೋದ್ರಿಂದ ಮತ್ತೆ ನಮಗೆ ಬೇಗನೂ ಸಿಗುತ್ತೆ, ಯಾವುದೇ ಧೂಳು ಬೀಳಲ್ಲ. ಟ್ರೈ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ನೀವು ರೆಗ್ಯುಲರ್ ಆಗಿ ಹೆಂಗೆ ಮಡ್ಚ್ತೀರಲ್ಲ saree ಹಂಗೆ ಇಟ್ಬಿಟ್ಟು ನೋಡಿ, ಲೆಫ್ಟ್ ಸೈಡಿಂದ ಒನ್ ಟೈಮು, ರೈಟ್ ಸೈಡಿಂದ ಡಬಲ್ ಟೈಮ್ ಮಡ್ಚ್ಬಿಟ್ಟು ಮಧ್ಯಕ್ಕೆ ಸೇರಿಸ್ಬಿಡ್ಬೇಕು. ಸೇಮ್ ವಿಡಿಯೋದಲ್ಲಿ ಹೆಂಗೆ ತೋರಿಸ್ತಾ ಇದ್ದೀನಲ್ಲ, ಒಳಗಡೆಗೆ ನೀಟಾಗಿ ಸೇರಿಸ್ಬಿಡಿ. ಅದ್ರ ಒಳಗಡೆನೆ ನಿಮ್ಮ ಬ್ಲೌಸು ಇಟ್ಬಿಡಿ. ನಿಮಗೆ ಎಲ್ಲನ ಹೋಗುವಾಗ ಒಂದೇ ಕಡೆ saree ಬ್ಲೌಸ್ ಎರಡೂ ಸಿಗುತ್ತೆ. ತುಂಬ ಈಸಿ ಫೋಲ್ಡಿಂಗು, ಬೇಕಾದರೆ ಟ್ರೈ ಮಾಡಿ. ಸೀರೆ ಮತ್ತು ಬ್ಲೌಸ್ ಒಂದೇ ಜಂಡು ಓಪನ್ ಮಾಡಿ ಸೀರೆ ಕೆಳಗಡೆಗಿಡಿ, ಇಟ್ಬಿಟ್ಟು ಉಕ್ಸ್ ಹಾಕ್ಕೊಬಿಡಬೇಕು. ಒಂದು ಮೇಲೆ ಕೆಳಗಡೆ ಎರಡು ಉಕ್ಸ್ ಹಾಕ್ಕೊಳ್ಳಿ ಸಾಕು. ಮತ್ತು ಮಡ್ಚಬೇಕು. ಆ ಸ್ಲೀವ್ಸ್ ಇರುತ್ತಲ್ಲ, ಅದು ಸ್ವಲ್ಪನೂ ಐರನ್ ಹೋಗ್ದಿರಾ ನೀಟಾಗಿ ಮಡ್ಚ್ಕೊಬಿಡಿ ಒಳಗಡೆ ಭಾಗಕ್ಕೆ. ಮತ್ತು ನಿಮ್ಮ ರೈಟ್ ಸೈಡು ಒಂದು ಸತಿ ಮಡ್ಚಬೇಕು, ಲೆಫ್ಟ್ ಸೈಡು ಒಂದು ಸತಿ ಮಡಚಿ ಸೀರೆ ತಿರುಗಿಸ್ಬಿಡಿ. ಮತ್ತು ಬ್ಲೌಸ್ ಒಳಗಡೆಗೆ ನೀಟಾಗಿ ಸೀರೆನ ಸೇರಿಸಿದ್ದೀರಂದರೆ ಇವಾಗ ಒಂದು ಸೀರೆ ತೆಗ್ದಾಗ ಇನ್ನೊಂದು ಸೀರೆ ಬಿದ್ದೋಗುತ್ತಲ್ಲ, ಹಂಗಾಗಲ್ಲ, ತುಂಬ ಸ್ಲಿಪ್ಪಾಗಿರುತ್ತೆ. ಬೇಕಾದರೆ saree ನೀವು ರೆಗ್ಯುಲರಾಗಿ ಫೋಲ್ಡ್ ಮಾಡ್ತೀರಲ್ಲ, ಹಂಗೆ ಫೋಲ್ಡ್ ಮಾಡಿ ಹ್ಯಾಂಗರ್ಗೆ ಹಾಕಿ ಇಟ್ಬಿಡ್ತೀರಿ. ಆದರೆ ಬ್ಲೌಸು ಸೇರಿಸಿ ಹ್ಯಾಂಗರ್ಗೆ ಹಾಕಿ ಇಟ್ಬಿಟ್ರೆ ಉಕ್ಸ್ ಹಾಕಿ ನಮಗೆ ಪ್ಲೇಸು ಸ್ವಲ್ಪ ಕಮ್ಮಿ ಹಿಡಿಯುತ್ತೆ ಮತ್ತು ಬ್ಲೌಸು ಬೇಗ ಸಿಗುತ್ತೆ. ನೋಡಿ, ಅದ್ರ ಸ್ಲೀವ್ಸ್ನು ಒಳಗಡೆಗೆ ಸೇರಿಸ್ಬಿಡಿ. ಸೇರಿಸ್ಬಿಟ್ಟು ಹಿಂಗೆ ಇಡೋದ್ರಿಂದ ನಮಗೆ ಬೇಗ ಸಿಗುತ್ತೆ. ಹಳೇದೊಂದು ಶರ್ಟ್ ನೋಡಿ ಅರ್ಧೋಗಿತ್ತು, ಅದನ್ನು ನಾನು ಸ್ವಲ್ಪ ಕೆಳಗಡೆ ಗೆರೆ ಹಾಕಿದ್ದೀನಿ. ಕೈಗಳ ಹತ್ರನೂ ಸೇಮ್ ಹಂಗೆ ಗೆರೆ ಹಾಕ್ಕೊಬಿಟ್ಟು ಅಲ್ಲಿ ಹೊಲಿಗೆ ಹಾಕ್ಕೊಂಬಂದಿದ್ದೀನಿ. ಕಟ್ ಮಾಡಿಬಿಟ್ಟು ಸ್ಲೀವ್ಸು ಕೆಳಗಡೆ ನಾನು ಗೆರೆ ಹಾಕಿದ್ನಲ್ಲ ಅಲ್ಲಿ ಕಟ್ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಂಬಂದೆ ಮಿಷಿನಲ್ಲಿ. ನೀವು ಸೂಜಿ ದಾರದಲ್ಲಿ ಬೇಕಾದರೂ ಹಾಕ್ಕೊಂಡು ಡಬಲ್ ಹ್ಯಾಂಗರ್ ಹಾಕ್ಕೊಂಡು ಎಷ್ಟು ಬಟ್ಟೆ ಬೇಕಾದರೂ ಇಡ್ಬೋದು, ನಿಮ್ಮ ಬೀರು ಬಾಗ್ಲಲ್ಲೇ ಇಡ್ಬೋದು. ನೋಡಿ, ಹಳೇದು ಬ್ರಷಸ್ಸು ನಾವು ಬಿಸಾಕ್ಬಿಡ್ತೀವಿ. ಬಿಸಾಕೋ ಬದಲು ಈ ಥರ ಒಂದು ಸ್ವಲ್ಪ ಕತ್ರಿಯಲ್ಲಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಬೆಂಕಿಯಲ್ಲಾದರೂ ಸುಟ್ಬಿಡಿ. ನಾನು ಸುಟ್ಬಿಟ್ಟು ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಹೋಲ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಕಂಬಿಯಲ್ಲಿ ಕೆಳಗಡೆ ಮತ್ತು ಮೇಲೆ.
ಇದಕ್ಕೆ ನಾನು ಪೇಪರಲ್ಲಿ ಸ್ವಲ್ಪ ಗೋಂದಾಕಿ ಮೆತ್ತಿಸ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮಗೆ ಕಲರ್ ಪೇಪರ್ ಇಲ್ಲ ಅನ್ನೋರು ಉಲ್ಲನ್ ದಾರ ಇರುತ್ತಲ್ಲ, ಅದರಲ್ಲಿ ಬೇಕಾದರೆ ಹಿಂಗೆ ಸುತ್ತಬಿಟ್ಟು ಡೆಕೋರೇಟ್ ಮಾಡ್ಕೋಬೋದು. ಮತ್ತು ಹ್ಯಾಂಗರ್ಗೆ ನಾನು ಪ್ಲಾಸ್ಟಿಕ್ದೇ ದಾರ ತಗೊಂಡಿದ್ದೀನಿ. ನೀವು ಗಟ್ಟಿ ಇರೋ ಯಾವ ದಾರ ಆದರೂ ತಗೊಂಡು ಹ್ಯಾಂಗರ್ಗೆ ಒಂದು ಗಂಟು ಹಾಕ್ಕೊಂಡು ಮತ್ತು ಕೆಳಗಡೆನೂ ಒಂದು ಗಂಟು ಹಾಕ್ಕೊಂಡು ಬ್ರಷ್ ಸೇರಿಸಿ, ಬ್ರಷ್ ಹಾಕಿದ್ಮೇಲೇನು ಕೆಳಗಡೆನೂ ಒಂದು ಗಂಟು ಬರಬೇಕು ನೋಡಿ. ಮತ್ತೆ ತೋರಿಸ್ತೀನಿ. ಫಸ್ಟ್ ಒಂದು ಗಂಟು ಹಾಕ್ಬಿಟ್ಟು ಮತ್ತೆ ಬ್ರಷ್ ಸೇರಿಸ್ಬೇಕು. ಅಲ್ಲಿ ಹೋಲ್ ಹೋಲ್ಸ್ ಮಾಡಿರ್ತೀರಲ್ಲ, ಮತ್ತು ಕೆಳಗಡೆನೂ ಇನ್ನೊಂದು ಗಂಟು ಹಾಕ್ಕೊಬಿಡಿ, ಆವಾಗ ಬಂದುಬಿಡಲ್ಲ, ಗಟ್ಟಿಯಾಗಿ ಹಂಗೆ ಇರುತ್ತೆ. ಒಂದು ಮೂರು ಬ್ರಷ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಒಂದು ನಾಲ್ಕು ಬ್ರಷ್ ಬೇಕಾದರೂ ನೀವು ಹಿಂಗೆ ಮಾಡ್ಕೋಬೋದು. ನಾನೊಂದು ಮೂರು ಬ್ರಷಲ್ಲಿ ತೋರಿಸ್ತೇನೆ. ಅಂತೂ ನಾವು ಬಿಸಾಕ್ತೀವಲ್ಲ, ಬಿಸಾಕೋ ಬದಲು ಹಿಂಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಟ್ಟಿರೋದು ನೋಡಿ. ಕೆಳಗಡೆನೂ ಗಂಟು ಹಾಕ್ಬಿಟ್ಟು ಕತ್ರಿಯಲ್ಲಿ ಕಟ್ ಮಾಡಿಬಿಟ್ಟೆ. ಎರಡೂ ಕಡೆನೂ ಸೇಮ್ ಹಂಗೆ ಮಾಡ್ಕೊಬಿಟ್ಟಿದ್ದೀನಿ, ದಾರ ಕಟ್ಟಿದ್ದೀನಿ ನೋಡಿ. ಇವಾಗ ನೀವು ಈ ಥರ ಬಟ್ಟೆಗಳು ಹಾಕೋಕ್ಕೆ ಪ್ಲೇಸೇ ಇಲ್ಲ ಅನ್ನೋರು ಇವಾಗ ಹ್ಯಾಂಗರ್ಗಾದರೆ ಒಂದೇ ಹಾಕ್ಕೋಬೋದಲ್ಲ, ಈ ಥರ ಮೂರು ಮೂರು ಹಾಕಿ ಬಾಗಿಲಲ್ಲಿ ತಗ್ಲಾಕ್ಬಿಡ್ಬೋದು. ಟ್ರೈ ಮಾಡಿ. ಹ್ಯಾಂಗರ್ ಮೇಲೆ ಓಪನ್ ಮಾಡಿಬಿಟ್ಟು ಹಳೇದು ಬಳೆಗಳಿತ್ತು ನನ್ನ ಮಗಳದು ಮೆಟಲ್ಸು, ಅವು ತಕ್ಕೊಂಡಿದ್ದೀನಿ. ಮತ್ತೆ ಹಾಕ್ಬಿಟ್ಟು ಇದರಲ್ಲಿ ನಿಮ್ಮ ವೇಲ್ಗಳಿಡ್ಬೋದು. ನಾನು ಫಸ್ಟು ಬಾಟಲ್ ಕಟ್ ಮಾಡಿಬಿಟ್ಟು ನಿಮ್ಮ ವೇಲ್ಗಳಿಡ್ಬೋದು ಅಂತ ಒಂದು ವಿಡಿಯೋ ಮಾಡಿದ್ದೆ. ತುಂಬ ಜನ ಕಾಮೆಂಟ್ ಹಾಕಿದ್ರು, ಬಾಟಲ್ಸ್ ನಾವು ಕಟ್ ಮಾಡಿ ಹಾಕಿದಾಗ ವೇಲ್ ತಗಲ್ಕೊಳ್ಳುತ್ತಾ ಇಲ್ಲ ತಗಲ್ಕೊಳ್ಳಲ್ಲ ಏನು, ಮತ್ತು ಕಟ್ಟಾಗುತ್ತಾ ಅಂತ ತುಂಬ ಜನ ಕಾಮೆಂಟ್ ಹಾಕಿದ್ರು. ನಿಮಗೆ ಬಾಟಲ್ಸ್ ಬೇಡ ಅಂದರೆ ಈ ಥರ ಬಳೆದೇನಂತೂ ಬಿಸಾಕ್ತಿರಲ್ಲ, ಅದರಲ್ಲಿ ಬೇಕಾದರೆ ಈ ಥರ ಟ್ರೈ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.